ಎಲ್ಲಿ ಬಂತು ಪ್ರಚಾರ? ಪ್ರಚಾರ ಎಲ್ಲ ಹೆಂಗ್ ನಡೀತಿರೋದು?
ನೋಡಿ ಮೇಡಮ್, ಈ ಸಲ ಅಂತೂ ನೀವು ಗೆಲ್ಲೋದು ಯಾವುದೇ ಕಾರಣಕ್ಕೂ ಮಿಸ್ ಆಗೋದೇ ಇಲ್ಲ.
ಮತ್ತೆ ಬಂದಿರೋ ದುಡ್ಡು ಚಿನ್ನ, ನಾನು ವಿಕಿ ಕಿಡ್ನಿ ಮಾರಿ ಬಂದಿದ್ದ ದುಡ್ಡು, ಚಿನ್ನ ಕೊ ಚಿನ್ನ ಕೊಟ್ಟಿದ್ದಕ್ಕೆ ಸರ್ಕಾರದವ್ರು ಕೊಟ್ಟಿದ್ದ ದುಡ್ಡು ಎಲ್ಲ ನುಣ್ಗೆ ಖರ್ಚು ಮಾಡೀವ್ನಿ. ಗೆಲ್ಲೇಬೇಕು, ಗೆದ್ದೆ ಗೆಲ್ತೀನಿ. ಎಲ್ರಿಗೂ ಹಂಚಿಲ್ವಾ ಮೂವತ್ತು ಮೂವತ್ತು ಸಾವಿರ ಒಂದೊಂದು ಓಟ್ಗೆ? ಯಾರು ಹಂಚ್ಬಿಟ್ಟು ಆ ಥರ ಗೆಲ್ಲಕ್ಕಾಗಿದ್ದದು ಇಲ್ಲಿ ಗಂಟ್ಲುವೆ? ಗೆದ್ದೆ ಗೆಲ್ತೀನಿ ಅನ್ನೋ ಭರವಸೆ ಇದೆ ನನಗೆ.
ಹಂಗನ್ಕೊಂಡು ಕೈ ಕಟ್ಕೊಂಡು ಕುತ್ಕೊಳಕ್ಕೆ ಆಯ್ಕಿಲ್ಲ ಕಣದ್ಕೆ. ಇನ್ನೂ ಇನ್ನೂ ಎರಡು ಬೀದಿಗೆ ದುಡ್ಡು ಹಂಚಿಲ್ಲ ನಾವು.
ಅಲ್ಲ, ಇದೇ ನಿಂಗೆ ಹೇಳ್ತಾ ಇದ್ರಿ, ಆ ಪಾಟಿ ದುಡ್ಡು ಕೊಟ್ಟಿನಿ, ಸರ್ಕಾರದಿಂದ ಕೊಟ್ಟಿದ್ದ ದುಡ್ಡು, ವಿಕ್ಕಿ ಕಿಡ್ನಿ ಮಾರಿ ದುಡ್ಡು ಎಲ್ಲ ನುಣ್ಗೆ, ಆಮೇಲೆ ನನ್ನ ಮೈ ಮೇಲಿದ್ದು ಅಡವೆ ಗಿಡವೆ ಎಲ್ಲ ಮಾರ್ಬಿಟ್ಟು ಕೊಟ್ಟಿವ್ನಿ. ಇನ್ನೂ ಸಾಕೈತೆ ಅಲ್ವಾ?
ಅಯ್ಯೋ ಅದಕ್ಕೆ ನಿಮ್ಗೇನು ಗೊತ್ತು ನಿಮಗೆ? ಏನಾದ್ರು ಸುಲಭ ಅನ್ಕೊಬಿಟ್ಟಿದ್ದೀರಾ? ಎಲೆಕ್ಷನ್ನಲ್ಲಿ ಗೆಲ್ಲಬೇಕು ಅಂದರೆ ಭಾಳ ಕಷ್ಟ ಅದೇ.
ಮೇಡಮ್, ಇಲ್ಲಿ ತನಕನೂ ಮಾಡೋದು ಮಾಡಿದ್ದೀರಾ, ಇವಾಗಲಾದರೂ ನೀವು ಅರ್ಥ ಮಾಡ್ಕೊಳ್ಳಿ ಮೇಡಮ್. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಮೌಂಟ್ ಆಗೋದರೆ ಎಲ್ಲ ಸರಿ ಹೋಗುತ್ತೆ.
ಕನಕ ದುಡ್ಡು ಬೇಕೇ ಬೇಕೀಗ. ದುಡ್ಡು ಹೆಂಗಪ್ಪ ಮಾಡೋದು, ಹೆಂಗ್ ಮಾಡೋದು? ನನಗಂತೂ ಅದೇನು ಮಾಡ್ಬೇಕು ಅಂತಾನೆ ತಲೆನೇ ಓಡ್ತಿಲ್ಲ ಕತ್ತು ಹೋಗತ್ತಾಗೆ.
ಇಲ್ಲ ಅಂದ್ರೆ ಭಾಳ ಕಷ್ಟ ಕಣದ್ಕೆ, ನಿಜಕ್ಕೂ ಭಾಳ ಕಷ್ಟ ಅದೇ ಗೆಲ್ಲೋದು. ಜಯಕ್ಕನ್ಗೆ ಎಲ್ಲ ಭಾಳ ಸಪೋರ್ಟ್ ಮಾಡ್ತಾವೆ ಬಡಿಯತಾವು. ನೀವು ಆ, ಮಾಮೂಲಿ ಜನಕ್ಕೆ ಹೂಗಿ ಹೂ ವಿಷಯಕ್ಕೆ ಬೋದ್ಬಿಟ್ಟಿದ್ದೀರಲ್ಲ, ಅದಕ್ಕೆ ಏನತ್ತಾಗೆ ಜನಗಳೆಲ್ಲವ ಭಾಳ ಇದು ಮಾಡ್ಕೊಬಿಟ್ಟವ್ರು, ಹಚ್ಕೆದ್ಬಿಟ್ಟವ್ರೆ.
ಹಂಗಲ್ಲ, ನಾವು ಇಷ್ಟೊಂದು ದುಡ್ಡು ಕೊಟ್ರುವೆ ಅವ್ಳು ಗೆಲ್ತಾಳೆ ಅಂತ ಕುಂತಿದ್ರಲ್ಲ. ಏನಾರೇ ಅಲ್ಲಿ ಇಷ್ಟೇನೆ ಕಳ್ಕೊಂಡಿವ್ನಿ, ಬೇಕಾದ್ರೆ ಮನೆ ಮಾರ್ಬಿಟ್ಟೆ ಕೊಡೋದಲ್ಲಿ, ಒಟ್ಟಿಗೆ ಅವಳು ಸೋಲ್ಸ್ಬೇಕು ನಾನು.
ಏನು ಮಾಡೋಕ್ಕಾಯ್ಕಿಲ್ಲ ಕಣದ್ಕೆ, ಮನೇನು ಮಾರನೇಬೇಕಾಯ್ತದೆ.
ಸರಿ ಆಯ್ತು, ಯಾರನ್ನಾರು ನೋಡಿ ಮನೆ ತಗೊಳ್ಳೋರಿದ್ರೆ ನಾನೆಲ್ಲಿರೋದು?
ಅದಕ್ಕೆ ನಿಮಗೆ ಯಾವ್ದಾರು ಒಂದು ಸಣ್ಣ ಮನೆ ಮಾಡ್ಕೊಡ್ತೀನಿ. ಗೆದ್ದ ಮೇಲೆ ದುಡ್ಡು ಬರ್ತದಲ್ಲ, ಅದು ಇದು ಕೆಲಸ ಮಾಡಿಸಿ ಒಳ್ಳೆ ದುಡ್ಡು ಮಾಡ್ಕೊಳ್ಳಿವ್ರಂತೆ ಬುಡಿ.
ಗೆಲ್ತೀನಿ ಅಲ್ವಾ?
ಹಾಂ, ಮನೆ ಒಂದು ಮಾರ್ಬಿಟ್ಟು ದುಡ್ಡು ಕೊಟ್ರೆ ಗೆಲ್ತೀರಿ.
ಹಾ.
ಅಂದರೆ ದುಡ್ಡು ಸಾಲ್ತಾ ಇಲ್ವಲ್ಲ ಮೇಡಮ್, ಅದು ಕೊಟ್ಬಿಟ್ರೆ ನೀವು ಹಂಚುತ್ತೀವಿ, ಹಂಚ್ಬಿಟ್ಟು ಗೆಲ್ಲಿಸ್ತೀವಿ ನಿಮ್ಮನ್ನ. ಏನು ಮಾಡಿದ್ರು ನೀವು ತಲೆಗೆಡ್ಸ್ಕೊಳ್ಳಂಗಿಲ್ಲ. ಆಮೇಲಿಂದ ಓಟು ಲೆಕ್ಕ ಹಾಕ್ತಾರಲ್ಲ, ಎಣಿಕೆ ಮಾಡ್ತಾರಲ್ಲ, ಅವ್ರಿಗೋಸಿ ಕೊಟ್ಬಿಟ್ರೆ ಅವ್ರ ಕಡೆಗೆ ಬಂದಿದ್ದು ಓಟ ನಿಮ್ಮವು ಅಂದ್ಕೊಂಡು ಲೆಕ್ಕ ಹಾಕ್ಬಿಡ್ತಾರೆ. ಅದಕ್ಕೆ.
ಓ ಹಂಗ, ಸರಿ ಸರಿ ಆಯಿತು. ಇನ್ನೇನಂತ ಒಡವೆ ವಸ್ತ್ರ ಎಲ್ಲ ಬರೋ ದುಡ್ಡೆಲ್ಲ ಖರ್ಚಾಯ್ತು. ಇದೊಂದು ಮನೆ ಅದೇ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ನಂತವು. ಗೆದ್ದೆ ಗೆಲ್ತೀನಿ ಅನ್ನೋ ಭರವಸೆ ಮೇಲೆ ಇಷ್ಟೆಲ್ಲ ಖರ್ಚು ಮಾಡ್ತಾ ಕುಂತೀವಿ. ಅದಕ್ಕೆ ಎಲ್ಲಾರು ನೋಡಿ ಮತ್ತೆ.
ಸರಿ ಬಿಡೋದಕ್ಕೆ, ಏನು ಅವ್ರೇನು ಬ್ರೋಕರ್ಗಳು ಬಂದು ತಕತಾರೆ, ಮನೆ ಚೆನ್ನಾಗದಲ್ಲ ತಕತಾರೆ ಬಿಡಿ.
ಆ, ಆಮೇಲೆ ಇದೇ ಬೀದಿಲಿ ನೋಡ್ಬೇಕು ಮನೆ ನನಗೆ. ಆ ಜೈನ್ಗೆ ಉರ್ಸ್ಬೇಕು ನನ್ಗೆ ಗೆದ್ಮೇಲೆ, ಬೇರೆ ಕಡೆಗೆ ನೋಡ್ಬೇಡಿ ನೀವು.
ತಲೆಗೆಡ್ಸ್ಕೊಬಿಡಿ ಬಿಡೋದಕ್ಕೆ. ಇವನು ಸಿದ್ದಣ್ಣನ ಮನೆ ಅದಲ್ಲ ಈ ಕಡೆ ಕಾದಂಗೆ ಅದು ನೋಡೋಣ.
ಹಾಂ ನೋಡಿ ನೋಡಿ, ಬಾಡಿಗೆಗೆ ಬೇಡತ್ತಾಗೆ, ಹೆಂಗೂ ಈ ಮನೆ ತ ಮಾರ್ತೀವಲ್ಲ. ಹ್ಞೂ ಅಲ್ಲಿ ಒಂದು ಕರುದಿಗೆ ತಕೊಬಿಡೋದತ್ತಾಗೆ.
ಏ ಕರುದಿಗೆ ಏನು ಮಾಡೋಕ್ಕೆ ಬಿಡಿ, ಬೆಡಕತೆ ಬಾಡ್ಗೆದೇ ಇರಲಿ. ಹಂಗು ಗೆದ್ದ ಮೇಲೆ ತಗೊಳ್ಳೇಬೇಕಲ್ಲ ಅದಕ್ಕೆ ವಾಪಸ್ಸು ಈ ಮನೆಯ ಆಗ್ಬೇಕಾದ್ರೆ ಹೆಂಗಾರು ಮಾಡೋಕ್ಕಾಯ್ತದೆ.
ಹಂಗಂತೀರಾ? ಅಯ್ಯೋ ನಿಜವಾಗ್ಲೂ ನನಗೆ ತಲೆನೇ ಓಡ್ತಿಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲ್ಗಾರ ಬೀಳ್ತೀನಿ. ನೀವು ಆದಷ್ಟು ನನ್ನ ಗೆಲ್ಸೋಕ್ಕೆ ಭಾಳ ಪ್ರಯತ್ನ ಪಡಬೇಕು. ಇನ್ನು ಆಗ್ತಿಸ್ಲು ಈ ಚುನಾವಣೆ ಅದೇ, ಅಷ್ಟೊತ್ತಿಗೆ ಎಲ್ಲರೂ ಮನ್ಸನ್ನು ಬದಲಾಯಿಸಿ ನನಗೆ ಓಡಾಕಂಗೆ ನೀವು ಮಾಡಬೇಕು ನೀವು.
ಸರಿ ಬಿಡಿ ಮೇಡಮ್, ನಿಸಲ್ ನೀವೇ ಗೆಲ್ಲೋದು, ಅದರಲ್ಲಂತೂ ಬದಲಾವಣೆನೇ ಇಲ್ಲ. ಸ್ವಲ್ಪ ದುಡ್ಡಿಗೆ ಒಂಚೂರು ತೊಂದರೆ ಆಯಿತು, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ.
ಸರಿ ಸರಿ ಆಯಿತು. ಮತ್ತೆ ಬ್ರೋಕರ್ ಕರ್ಕ ಬಂದಿರಾ?
ಹಾಂ, ಕರ್ಕೊ ಬರ್ತೀವಿ.
ಅಯ್ಯೋ, ಮನೆ ಬಿಟ್ಬಿಟ್ಟು ಹೋಗೋಕ್ಕೆ ಮನ್ಸು ಬರ್ತಿಲ್ಲ ನನಗೆ. ಇಸ್ಕೊಂಡ್ರ ದುಡ್ಡ?
ಹ್ಞೂ ಮೇಡಮ್, ಇಸ್ಕೊಂಡಿದ್ದೀವಿ. ಜನಗಳ್ಗೆ ಹಂಚ್ಬೇಕಲ್ಲ, ಅದಕ್ಕೆ ನಮ್ಮ ಹತ್ರನೇ ಇಟ್ಕೊಂಡು. ನಿಮ್ಗೇನಾರು ಅಮೌಂಟ್ ಬೇಕಾ?
ಹಾಂ, ಒಂದು ಸ್ವಲ್ಪ ಕೊಡಿ ಇಲ್ಲಿ, ನನಗೆ ಖರ್ಚಿಗೆ ಪರ್ಚಿಗೆ ಬೇಕಲ್ಲ.
ಅದ್ಕಮ್ಮ ಸುಮ್ ಕುತ್ಕೊಳ್ಳಿ, ದುಡ್ಡು ಸಾಲಕ್ಕಿಲ್ಲ, ಅದಕ್ಕೆ ಗಾಡೀರಿ ನೀವು.
ಸರಿ ಕಣಪ್ಪ, ಆಯಿತು. ಚೆಂದಾಗಿ ಪ್ರಚಾರ ಮಾಡಿ ಗೆಲ್ಸ್ಕೊಡ್ಬೇಕು ನೀವು.
ಹಾಂ ಸರಿ ಸರಿ, ನೀವೇ ಗೆದ್ದಾಗೆ ಕತೆ. ಹೋಗಿ ಅಲ್ಲಿ ಬಾಡಿಗೆ ಮನೆ ಮಾಡೀನಿ, ಹೋಗಲ್ಲ ಅಲ್ಲಿರೋಗಿ.
ಹ್ಞೂ ಆಯಿತು.
ನೋಡಿ ಸರ್, ಹೇಳಿದ್ದೀವಲ್ಲ ಮೊದಲೇ, ಅದೇ ಥರ ಮೂರು ಭಾಗ ಆಗ್ಬಿಡ್ಬೇಕು ಆ ದುಡ್ಡಲ್ಲಿ.
ಅಲ್ಲ ಇದೊಳೆ ಸರಿ ಆಯಿತು ನಿಮ್ದೊಳೆಯ. ಅಲ್ಲ ನಮ್ಮತ್ಕೆ ಮನೆ ಮಾರ್ಬಿಟ್ಟು ನಿಮಗೆ ಸಮ ಸಮ ಕೊಡೋಕ್ಕಾಗದ?
ನೋಡಿ, ನೀವೇನಾದ್ರು ಮಾಡ್ಕೊಳ್ಳಿ, ನನ್ಗದು ಗೊತ್ತಿಲ್ಲ. ಒಂದು ಭಾಗದಲ್ಲಿ ಮೂರು ಭಾಗ ಮಾಡ್ಲೇಬೇಕು ನೀವು.
ನಾನು ಹೇಳಿದ್ಕೆ ಮನೆ ಮಾರಕ್ಕೆ ಒಪ್ಪಿದ್ದು ನಮ್ಮ ಅತ್ಕೆ.
ನೋಡಿ ಸರ್, ನೀವೇನಾದರೂ ಮಾಡ್ಕೊಳ್ಳಿ, ನನಗಂತೂ ನನಗೆ ಬರಬೇಕಾದ ಭಾಗ ಬರಲೇಬೇಕು. ಮೊದಲೇ ಮಾತಾಗಿತ್ತಲ್ವಾ, ಒಂದು ಭಾಗದಲ್ಲಿ ಮೂರು ಮೂರು ಜನ ಹಂಚ್ಕೋಬೇಕು ಅಂದ್ಬಿಟ್ಟು. ಸುಮ್ಮನೆ ನೀವು ಕೊಡಿ ನೀವು ಅಮೌಂಟ್ನ.
ಅಲ್ಲ ಸಮ ಸಮನೆ ಹಂಚ್ಬಿಟ್ಟಾರ, ಇದೊಳೆ ಸರಿ ಬಿಡಿ, ನಿಮ್ದೊಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ ನೀವು. ಓ ಪರವಾಗಿಲ್ಲ ನೀವೇ. ಸರಿ, ನಾನು ಎಷ್ಟು ನಮ್ಮ ಅತ್ತಿಗೆಗೆ ಉಬ್ಬಿಸಿ ಎಷ್ಟು ಇದು ಮಾಡಿದ್ದೀನಿ, ನನಗೆ ನಾನೇ ಜಾಸ್ತಿ ಕೆಲಸ ಮಾಡಿರೋದು, ನಾನು ಸಿ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಮಡಿಕತ್ತೀನಿ.
ಏನೋ ಹತ್ತು ಪರ್ಸೆಂಟ್ ಜಾಸ್ತಿ ಮಡಿಕತ್ತೀರಾ? ಇದೊಳ್ಳೆ ಸರಿ ಆಯ್ತು ಕಣ್ರಿ ನಿಮ್ದೊಳ್ಳೆ. ಏನು ಅನ್ಕೊಬಿಟ್ಟಿದ್ದೀರಿ ಏನ್ರಿ ನೀವು? ಏನು ಅನ್ಕೊಬಿಟ್ಟಿದ್ದೀರಾ? ಸರಿ ಕಣ್ರಿ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಾ. ಅವತ್ತೊಂದು ಮಾತು ಇವತ್ತೊಂದು ಮಾತಾ? ಏನು ಮಾತು ಒಂದು ಸಮಕ್ಕಿರಕ್ಕಿಲ್ವ ನಿಮಗೆ?
ನೋಡ್ರಿ, ನನಗಂತೂ ಎಕ್ಸ್ಟ್ರಾ ಒಂದು ಐದು ಪರ್ಸೆಂಟ್ ಆದ್ರು ಕೊಡಬೇಕು.
ಅವತ್ತು ಏನಂದ್ರಿ ಏನಂದ್ರಿ ನೀವು? ನಾನು ಹೆಂಡ್ತಿಗೆ ಅವಮಾನ ಮಾಡಿದ್ಲು, ಅವಳು ದ್ವೇಷ ತೀರ್ಸ್ಕೋಬೇಕು, ಅವಳನ್ನ ಸೋಲಂಗೆ ಮಾಡಬೇಕು, ನನಗೆ ಒಂದು ರೂಪಾಯಿ ಬೇಡ, ನಾನು ನಿಮ್ಮ ಜೊತೆ ಸಾಥ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈಗ ನೋಡಿದ್ರೆ ಸಮಭಾಗ ಕೇಳ್ತಾ ಇದ್ದೀರಾ.
ನೋಡಿ, ನಾನು ಅದು ನಮ್ಮ ಮುತ್ತಿಗೆ ಮನೆ ಆಯಿತಾ, ನನಗೆ ಜಾಸ್ತಿ ಸಲ್ಬೇಕಾಗಿರೋದು. ನಾನು ಹೇಳ್ತೀನಿ ಕೇಳಿ, ನಿಮಗಿಂತ ಇಬ್ಬರಿಂದ ಐದೈದು ಪರ್ಸೆಂಟ್ ಕೊಟ್ಬಿಡಿ ಎಕ್ಸ್ಟ್ರಾ ನನಗೆ, ಸಾಕು ನನಗೆ.
ಹಂಗಾಗಲ್ಲ ಹಂಗಾಗಲ್ಲ, ಇದೇ ಥರ ಆದರೆ ಕಾಳಮ್ಮವ್ರಿಗೆ ಹೋಗಿ ಹೇಳ್ಬೇಕಾಗುತ್ತೆ ನಾನು. ಇವಾಗ ಸಮ ಸಮ ಹಂಚ್ಕೊಳ್ಳೋದು, ಒಂದು ಭಾಗದಲ್ಲಿ ಮೂರು ಭಾಗ ಮಾಡ್ಕೊಳ್ಳೋದು, ಇಲ್ಲ ನಾನು ಕಾಳಮ್ಮವ್ರಿಗೆ ಹೋಗಿ ಇವ್ರು ದುಡ್ಡನ್ನೇ ಹಂಚಿಲ್ಲ ಎಲ್ಲನೂ ತಿನ್ಕೊಂಡ್ರು ಅಂತ ಹೇಳ.
ಹೇಳ್ರಿ ಹೇಳ್ರಿ, ನಾವೇನು ಹೇಳಕ್ಕಿಲ್ಲ ಅನ್ಕೊಬಿಟ್ಟಿದ್ದೀರೇನ್ರಿ? ನಾವು ಹೇಳ್ತೀವಿ ಕಣ್ರಿ, ನಮಗೂ ಗೊತ್ತು, ಇವ ಇವು ಏನೇ ಹೇಳ್ಕೊಟ್ಟಿದ್ದು ಅಂತ ಹೇಳ್ತೀವಿ ಕಣ್ರಿ.
ಅಣ್ಣ, ಸುಮ್ಮನೆ ನಮ್ಮ ನಮ್ಮ ಮಧ್ಯದಲ್ಲಿ ಯಾಕೆ ಹೊಡೆದಾಟ ಬಡ್ದಾಟ, ಯಾಕಣ್ಣ ಹೊಡೆದಾಟ ಬಡ್ದಾಟ? ಸುಮ್ಮನೆ ನನ್ನ ಮಾತು ಕೇಳ್ರಣ, ಸುಮ್ಮನೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ನೀವು. ಹಂಚ್ಕೊಳ್ಳಿ ತಗ ಸಂಸವ ಭಾಗವ. ಅಣ್ಣ ಇದೇ ಕಣ ಹಿಂಗೆ ಆಡ್ತಾ ನೀನು, ಸುಮ್ಮನಿರೋಣ ಆಯ್ತು. ಸಮ ಹಂಚ್ಕೊಳ್ಳೋದೆ ಅಲ್ಲವ.
ಅಲ್ಲ ಕಣ್ಮರಯ್ಯ, ನಮ್ಮ ಹೊತ್ತಿಗೆಗೆ ನಾನು ಅಷ್ಟೊಂದು ಹೇಳಿ ಎಲ್ಲ ನಿಲ್ಲಿಸಿ ನಾನು ಇದು ಮಾಡಿರೋದಕ್ಕೆ ಹಂಗಾರೆ ಒಬ್ಬರು ಇಷ್ಟೇಯಾ? ಹೋಗ್ರಪ್ಪ ತಗೆ, ಥೂ, ನಿಮ್ಮ ಕೂಡ ಪಾರ್ಟ್ನರ್ಶಿಪ್ಪಲ್ಲಿ ಬಂದಲ್ಲ, ನನ್ಗೆ ಬುದ್ಧಿ ಇಲ್ಲ ನಮಗೆ. ಆಯಿತು ಬಿಡಿ, ಇನ್ನೇನು ಅವತ್ತೇ ಒಂಥರ ನ್ಯಾಯ, ಇವತ್ತೇ ಒಂಥರ ನ್ಯಾಯ, ಬರೀ ಮಾತು ಬದಲಾಯಿಸೋದೇ ಆಯಿತು.
ಅಣ್ಣ, ಏನು ಹೇಳ್ತಾ ಇದ್ದೀನಿ ನೀನು? ಮಾತು ಬದಲಾಯಿಸಿರೋ ನೀನ್ ತಾನೇ. ನನ್ನ ಹೆಂಡತಿಗೆ ಅವಮಾನ ಮಾಡಿದ್ಲು, ಚಿನ್ನ ಒಡವೆ ಎಲ್ಲ ಹಾಕೊಂಡು ಸೀರೆ ಉಟ್ಕೊಂಡು ನಿನ್ ಗತ್ ಕೆಟ್ಟೋಗಿದ್ದೀನಿ ನೀನು ಅಂತ ಆಡ್ಕೊಂಡ್ಲು. ಅವಳು ಹೆಂಗಾರು ಮಾಡಿ ಬೀದಿಗೆ ಬರಬೇಕು ಅಂತ ಹೇಳ್ದೋನೆ ಯಾರು ನೀನ್ ತಾನೇ. ನನಗಂತೂ ದುಡ್ಡೇ ಬೇಡ, ನನಗೆ ಬರೀ ಜೊತೆಲಿ ಸಾಥ್ ಕೊಡಿ ನೀವು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಈಗ ನೋಡಿದ್ರೆ ಹಿಂಗೆಲ್ಲ ಅಂತಿದೆಯಲ್ಲ ನೀನು. ದುಡ್ಡು ಕಂಡಕ್ಷಣ ಒಂಥರ ಆಗೋಯ್ತಾ ನಿನಗೆ?
ಹ್ಞೂ ಮಾಡಿ, ಒಬ್ರಿಗೂ ಮೋಸ ಬೇಡ ಸರ್, ನ್ಯಾಯವಾಗಿರೋಣ ಸರಿಯಾ?
ಸರಿ ಬಿಡ್ರಪ್ಪ, ಆಯಿತು. ಈಗೇನು ಒಂದು ಭಾಗದಲ್ಲಿ ಮೂರು ಭಾಗ ಮಾಡ್ಕೊಬರೋದಾ? ಸರಿ ಬಿಡ್ರಪ್ಪ, ಆಯಿತು. ನಾನು ಇಷ್ಟೆಲ್ಲವ ಉಬ್ಬಿಸಿ ಒಬ್ಬೆಗೆ ತಕಿನ ಮತ್ಕೆಯ ಇಷ್ಟೆಲ್ಲ ಮಾಡಿದ್ಕವೆ ಹಿಂಗೆ ಆಡ್ತಾಯಿದ್ರಲ್ಲ ನೀವು. ಒಂದು ಪರ್ಸೆಂಟಾರು ಹೆಚ್ಚ ಕೊಡಿ, ಇಬ್ಬರಿಂದ ಒಂದೊಂದು ಪರ್ಸೆಂಟ್ ಕೊಟ್ಬಿಡಿ ಅತ್ತಾಗೆ. ಸುಮ್ಮನೆ ನನಗೆ ಸಮಾಧಾನ ಆಯ್ಕಿಲ್ಲ ನನ್ನ ಮನ್ಸಿಗೆ.
ಏನು ರೀ ಇದು, ನೀವು ಈ ಥರ ಆಡ್ತಾಯಿದ್ದೀರಿ ನೀವು? ಅಲ್ಲ ಕಣ್ರಿ, ಏನು ಗೊತ್ತಾಯ್ಕಿವ್ರಿ ನಿಮಗೆ? ಸರಿ ಬಿಡ್ರಪ್ಪ ಆಯಿತು. ಏನು ಒಂದೊಂದು ಪರ್ಸೆಂಟ್ಗೆಲ್ಲ ಹಿಂಗೆ ಆಡ್ತೀರಪ್ಪ. ಹಾಂ ಸರಿ ಬಿಡಿ ನೀವೇ.
ಸರಿ ಬಿಡಿ ಸರ್, ಆಯಿತು. ಸರಿ ಆಯಿತು ಬಿಡಿ, ಆಯಿತು ಬಿಡಿ, ಆಯಿತು. ಕೊಡಿ ಅತ್ತಾಗೆ ಅಷ್ಟನೇಯ. ಏನತ್ತಾಗೆ ಹಿಂಗೆ ನೀವು ಹಿಂಗೆ ಜಿಗಂಟ್ರಾಗ್ಬಿಟ್ರೆ ಭಾಳ ಕಷ್ಟ ಆಕತ್ತೆ. ಒಂದು ಪರ್ಸೆಂಟ್ಗೆ ನೀವು ಮಾತ್ರ ಹಿಂದೆ ಮುಂದೆ ನೋಡ್ಬೋದಾ?
ಸರಿ ತಗೊಬರೋಗ್ರಿ.
ಬನ್ನಿ ಬನ್ನಿ, ಬ್ಯಾಂಕ್ ಅಂತ ಹೋಗಲ್ಲ ಹಂಚ್ಕೊಳ್ಳೋದ ಅಲ್ಲಿ ಬ್ಯಾಂಕಲ್ಲಿ ತಗೋಬೇಕು ಕತೆ. ನನಗೆ ನನ್ನ ಹೆಂಡ್ತಿಗೆ ಯಾವ ಥರ ಅವಮಾನ ಮಾಡಿದ್ಲು ಗೊತ್ತಾ ನಮ್ಮ ಮುತ್ಕೆ? ಒಡವೆ ಇಲ್ಲ ಸೀರೆ ಇಲ್ಲ ನಿನಗೆ ಹಂಗೆ ಹಿಂಗೆ ಅಂತ ಏನೇನು ಹೇಳಿ ನನ್ನ ಹೆಂಡ್ತಿ ಎಷ್ಟು ಮನ್ಸು ನೋವು ಮಾಡ್ಕೊಂಡು ವಾರಗಟ್ಲೆ ಊಟ ಬಿಟ್ಬಿಟ್ಲು. ಅವಳು ಸಂಕಟ ಪಟ್ಟಿದ್ನ ಇವಳು ಸಂಕಟ ಪಡಬೇಕು ಅಂದ್ಬಿಟ್ಟೆ ನಾನು ಹಿಂಗೆ ಮಾಡಿದ್ದು. ಉಬ್ಬಿಸಿ ಉಬ್ಬಿಸಿ ಎಲೆಕ್ಷನ್ ನಿಂತ್ಕೊಂಡು ನಿಂತ್ಕೊಂಡ್ಬಿಟ್ಟು ಅದಕ್ಕೆ ಈಗ ಹಿಂದ್ಗಡೆ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳಿತಾ ಇರೋದು.
ಹೌದೌದು, ಅಮ್ಮಂಗೆ ದುರಹಂಕಾರ ಜಾಸ್ತಿ ಇದೆ. ಯಾವ ಥರ ಇರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ನನಗೂ ನಾವು ಅಮ್ಮ ಇಷ್ಟ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಅಮೌಂಟ್ ಬರುತ್ತೆ ಅಂದರೆ ಯಾರು ಬೇಡ ಅಂತಾರೆ ಅಲ್ವಾ?
ಅಲ್ಲೂರ ಬದುಕೋದು ಕಲಿಬೇಕು ಮತ್ತೆ. ಬನ್ನಿ ಬನ್ನಿ ನಡ್ರಿ, ಹಂಚ್ಕೊಳ್ಳೋದಲ್ಲಿ ಹೋಗಿ.
ಆ ನಡ್ರ ನಡ್ರಣ್ಣ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.